Praise Lord, hallelujah, hallelujah. ಯೇಸು ನಾಮದಲ್ಲಿ ನಿಮಗೆಲ್ಲರಿಗೂ ಶುಭವಾಗಲಿ. ನಿಮ್ಮೆಲ್ಲರ ಪ್ರಾರ್ಥನೆಯಿಂದ ನಾನು ಚೆನ್ನಾಗಿದ್ದೇನೆ. ನನ್ನ ಖಂಡಿತ ಪ್ರತಿ ದಿನದ ಪ್ರಾರ್ಥನೆಯಲ್ಲಿ ಇದನ್ನು ನೋಡುವ ಪ್ರತಿ ವ್ಯಕ್ತಿಗಳಿಗೆ, ಅವರ ಕುಟುಂಬಕ್ಕೆ, ಅವರ ವಂಶಕ್ಕೆ ದೇವರ ಆಶೀರ್ವಾದ ಇಳಿದು ಬರಲಿ ಅಂತ ಪ್ರಾರ್ಥಿಸ್ತಾ ಇದ್ದೇನೆ. ದೆವ್ವ ಪೀಡೆಗಳು, ಪಿಶಾಚಿಗಳು, ಶಾಪಗಳು, ಮಾಟಮಂತ್ರ ಶಕ್ತಿಗಳು ಯೇಸು ನಾಮದಲ್ಲಿ ಬಿಟ್ಟು ಹೋಗಲಿ ಅಂತ ಕಟ್ಟಳೆ ಇಟ್ಟು ಪ್ರಾರ್ಥಿಸ್ತಾ ಇದ್ದೇನೆ. ಹೇಗಿದ್ದೀರಾ? ಚೆನ್ನಾಗಿರ್ಬೇಕು, ನೀವೆಲ್ಲ ಚೆನ್ನಾಗಿರ್ಬೇಕು. I love you all. By the by, ನಿನ್ನೆ ರಾತ್ರಿ ಒಬ್ಬರು ಫೋನ್ ಮಾಡಿದ್ರು, ಅರ್ಜೆಂಟಾಗಿ ನಿಮ್ಮನ್ನು ನೋಡಬೇಕು ಬ್ರದರ್. ನೆನ್ನೆ ಸಾಯಂಕಾಲ ನಾನು ಫ್ರೀ ಇದ್ದೆ, ಸರಿ ಬನ್ನಿ ಅಂದೆ. ಅವರು ಬಂದರು, ಬಂದು ಹೇಳಿದ್ರು, ಬ್ರದರ್ 30 ವರ್ಷದಿಂದ ಒಂದು ದಿನ ಬಲಿಪೂಜೆ ಮಿಸ್ ಮಾಡಲಿಲ್ಲ, ಎಲ್ಲ ದಿನಾನು ಬಲಿಪೂಜೆಗೆ ಹೋಗ್ತೇನೆ, ಪ್ರತಿ ದಿನ ಜಪಸರ ಮಾಡ್ತೇನೆ. ಆದರೆ ಕೆಲವು ರೋಗಗಳು, ಆಸ್ತಮಾ, ಅಲರ್ಜಿ, ಇದು ಸಣ್ಣದ್ರಿಂದಲೂ ನನಗಿದೆ, ನಾನು ಬಿಟ್ಟು ಹೋಗ್ತಾ ಇಲ್ಲ. ಆದರೆ ಕೆಲವರು ಸಾಕ್ಷಿ ಹೇಳ್ತಾರೆ, ನಾನು ಪ್ರೇಯರ್ ಮಾಡಿದ ಮೇಲೆ, ದೇವ್ರ ವಾಕ್ಯ ಧ್ಯಾನಿಸಿದ ಮೇಲೆ ಎಲ್ಲ ಬಿಟ್ಟು ಹೋಯ್ತು ಅಂತ. ನಾನು ನಿಮ್ಮ ಧ್ಯಾನಕ್ಕೆ ಒಂದು 10 ಧ್ಯಾನಕ್ಕಾದ್ರೂ ಬಂದಿದ್ದೀನಿ. ನೀವಿಷ್ಟ ನನಗೆ, ನೀವು ನಗನಗ್ತಾ ವಿಷಯ ತಿಳಿಸ್ತೀರಾ. ಬ್ರದರ್, ಏನು ಮಾಡಬೇಕು? ನಾನು ಡೈಲಿ ಒಂದು ಬಲಿಪೂಜೆ ಹೋಗ್ತಾ ಇದ್ದೀನಿ, ಎರಡಕ್ಕೆ ಹೋಗಬೇಕು ಅಂತೀರಾ, ಎರಡು ಬಲಿಪೂಜೆಗೆ ಬೇಕಿದ್ರೆ ಹೋಗ್ತೀನಿ. ನನಗೆ ಆಸ್ತಮಾ, ಉಬ್ಬಸ ಮತ್ತು ಅಲರ್ಜಿ, ಕೈ ಕಾಲೆಲ್ಲ ಕಡ್ತ, ಇದರಿಂದ ಹೊರಗೆ ಬರೋಕ್ಕಾಗ್ತಿಲ್ಲ. ಡಾಕ್ಟರ್ಗಳ ಮೇಲೆ ಡಾಕ್ಟ್ರು, ಔಷಧಿಗಳ ಮೇಲೆ ಔಷಧಿ, ಏನು ಮಾಡಬೇಕು ಅಂತ ಗೊತ್ತಿಲ್ಲ ಬ್ರದರ್. ನಾನು ತಲೆ ಮೇಲೆ ಕೈ ಇಟ್ಟು ಪ್ರಾರ್ಥಿಸಿದೆ. ಪ್ರಾರ್ಥಿಸಿ ನನಗೆ ಸಿಕ್ಕ ಒಂದು ವಾಕ್ಯ 1 ಕೊರಿಂಥಿಯರ್ 11ನೇ ಅಧ್ಯಾಯ 23ರಿಂದ, ಯಾರಾದರೂ ಅಯೋಗ್ಯವಾಗಿ ಪರಮ ಪ್ರಸಾದವನ್ನ, ಯೇಸುವಿನ ಶರೀರ ರೊಟ್ಟಿಯನ್ನ ಅಯೋಗ್ಯವಾಗಿ ದ್ವೇಷ ಇಟ್ಕೊಂಡು, ಅಸೂಯೆ ಇಟ್ಕೊಂಡು, ಕಾಮ ಮೋಹ ಇಟ್ಕೊಂಡು, ಇನ್ನೊಬ್ಬರಿಗೆ ಕೇಡಿಟ್ಕೊಂಡು ಭುಜಿಸಿದರೆ ಅವರು ಬಲಹೀನರು, ರೋಗಿಗಳು ಮತ್ತು ಸತ್ತು ಹೋಗುತ್ತಾರೆ. ಬೈಬಲ್ನಲ್ಲಿ ಇದೆ ಬ್ರದರ್. ನಾನು ಕೇಳಿದೆ, ಏನಾದ್ರು ದುಶ್ಚಟಗಳಿದೆಯಾ? ಬೀಡಿ ಸಿಗರೆಟ್ ಸೇದಲ್ಲ ಬ್ರದರ್, ಕುಡಿಯೋದಿಲ್ಲ ಬ್ರದರ್, ಯಾವುದೇ ಹೆಂಗಸನ್ನ ಕಾಮದ ದೃಷ್ಟಿಯಲ್ಲಿ ನೋಡಲ್ಲ. ಮತ್ತೆ ಪ್ರೇಯರ್ ಮಾಡಿದೆ. ನಾನು ಹೇಳಿದೆ, ಯಾರಾಗಾದ್ರೂ ಮಾತು ಬಿಟ್ಟಿದ್ದೀರಾ? ಯಾವುದಾದ್ರು ಒಂದು ವಂಶಕ್ಕೆ ಹೋಗ್ದಂಗಿದ್ದೀರಾ? ಅದು ನಮ್ಮ ತಂದೆ ಹೇಳಿದ್ರು ಬ್ರದರ್. ನಮ್ಮ ತಂದೆಗೆ ನಮಗೆಲ್ಲ ತುಂಬ ಒಬ್ಬರು ಮೋಸ ಮಾಡಿದರು, ಅವರಿಗೆ ಒಳ್ಳೆಯವರಾಗಿದ್ದಾರೆ. ಆದರೆ ನಾವು ಸುಮಾರು 30 ವರ್ಷದಿಂದ ಹೋಗ್ತಾ ಇಲ್ಲ.
ನೀವು 30 ವರ್ಷದಿಂದ ಎಲ್ಲ ದಿನ ಬಲಿಪೂಜೆಗೆ ಹೋಗ್ತೀರ. 30 ವರ್ಷ ಅವರು ಕೂಡ ಬಲಿಪೂಜೆಗೆ ಬರ್ತಾರೆ. ಮಾತಿಲ್ಲ, ಕತೆ ಇಲ್ಲ, ಇಲ್ಲ ದ್ವೇಷ ಏನೂ ಇಲ್ಲ, ದ್ವೇಷ ಇಲ್ಲ. ಯಾವಾಗ ಪರಿಪೂರ್ಣವಾದ ದ್ವೇಷ ನಮ್ಮನ್ನು ಬಿಟ್ಟು ಹೋಗೋದು? ನಾವು ಅವರನ್ನು ಪ್ರೀತಿಸಿದಾಗ, ಅವರನ್ನು ಕ್ಷಮಿಸಿದಾಗ, ಅವರಿಗಾಗಿ ಪ್ರಾರ್ಥಿಸುವಾಗ. ಒಳ್ಳೆಯ ಸಮರಿಯನ್ ನಾವಾಗಬೇಕು. ಏನೋ ಬ್ರದರ್, ಸಣ್ಣದರಿಂದ ಹಿಂಗೆ ಮನಸ್ಸಿನಲ್ಲಿ ವಿಷಯ ಬಿಟ್ಬಿಟ್ರು ನಮ್ಮ ಫ್ಯಾಮಿಲಿಯವರು. ಫ್ಯಾಮಿಲಿಗಿಂತಲೂ 2000 ವರ್ಷದಿಂದ ಶುಭ ಸಂದೇಶ ಇದೆ. ಶುಭ ಸಂದೇಶ ಓದಿ ಅದರಂತೆ ವಾಕ್ಯವನ್ನು ಪಾಲಿಸಿ. ಬೈಬಲ್ ಹೇಳುತ್ತೆ, ಪ್ರಧಾನವಾದ ಆಜ್ಞೆ ಯಾವುದು? ಮತ್ತಾಯ 22:36-40. ಯೇಸು ಕೇಳಿದರು, ಯಾವುದು ಪ್ರಮುಖವಾದ ಪ್ರಧಾನವಾದ ಆಜ್ಞೆ? ನಿಮ್ಮ ಸರ್ವೇಶ್ವರನು ದೇವರು ಆದ ನನ್ನನ್ನು ಪೂರ್ಣ ಹೃದಯದಿಂದ ಪ್ರೀತಿಸಲು, ಪೂರ್ವ ಆತ್ಮದಿಂದ ಪ್ರೀತಿಸು. ಇದೇ ಪ್ರಧಾನವಾದ ಆಜ್ಞೆ, ಪ್ರಥಮ ಆಜ್ಞೆ. ಇದಕ್ಕೆ ಸರಿಬೀಳುವ ಆಜ್ಞೆ ಎರಡನೇ ಆಜ್ಞೆ ಯಾವುದೆಂದರೆ, ನಿನ್ನನ್ನು ನೀನು ಪ್ರೀತಿಸುವಂತೆ, ನಿನ್ನನ್ನು ನೀನು ಪ್ರೀತಿಸುವಂತೆ ನಿನ್ನ ನೆರೆಯವರನ್ನು ಪ್ರೀತಿಸು. ಇದೇ ಧರ್ಮಶಾಸ್ತ್ರಿಗಳ ಪ್ರವಾದಿಗಳ ಪ್ರವಚನದ ಈ ಎರಡು ಆಜ್ಞೆಗಳೇ ಆಧಾರ. ಅರ್ಥ ಆಗ್ತಿದೆಯಲ್ಲ? ನಿನ್ನಂತೆಯೇ ನಿನ್ನ ನೆರೆಯವರನ್ನು ಪ್ರೀತಿಸು. ಪ್ರಮುಖವಾದ ಪ್ರಥಮ ಆಜ್ಞೆ, ನಿನ್ನ ಪೂರ್ಣ ಹೃದಯದಿಂದಲೂ ಪೂರ್ಣ ಶಕ್ತಿಯಿಂದಲೂ ಪೂರ್ಣ ಆತ್ಮದಿಂದಲೂ ಸರ್ವೇಶ್ವರನನ್ನು ಪ್ರೀತಿಸು. ಎರಡನೇದು ಇದಕ್ಕೆ ಸಮನಾದದ್ದು, ನಿನ್ನಂತೆಯೇ ನಿನ್ನನ್ನು ನೀನು ಪ್ರೀತಿಸುವಂತೆ ನಿನ್ನ ನೆರೆಯವರನ್ನು ಪ್ರೀತಿಸು. ಆಗ ಧರ್ಮಶಾಸ್ತ್ರ ಹಾಗೂ ಪ್ರವಾದಿಗಳ ಪ್ರವಚನಗಳು ನೆರವೇರುತ್ತದೆ. ಬೈಬಲ್ನಲ್ಲಿ ಇದೆ, ಅಯೋಗ್ಯವಾಗಿ ಪರಮ ಪ್ರಸಾದವನ್ನು ಭುಜಿಸಿದರೆ ನೀನು ಬಲಹೀನ, ರೋಗಿ, ಮರಣ ಮರಣ. ಬಲಿಪೂಜೆಗೆ ಹೋಗ್ತೀಯಾ, ಒಳ್ಳೆ ಅಭಿಪ್ರಾಯಗಳಿರ್ಬೋದು, ಕಾಣಿಕೆ ಹಾಕ್ಬೋದು, ಎಲ್ಲ ಇರ್ಬೋದು, ಆದರೆ ಒಂದು ವಿಷ, ಸೈನೈಡ್, ದ್ವೇಷ ಎಂಬ ಒಂದು ನಾಲ್ಕು ಹನಿ ಮಾತು ಬಿಡೋದು, ಅವ್ರ ಬಗ್ಗೆ ಕೆಟ್ಟದ್ದು ಮಾತಾಡೋದು, ಅವ್ರ ಕುಟುಂಬದಲ್ಲಿ ಏನಾದ್ರು ಕೆಟ್ಟದಾದ್ರೆ ಹಂಗೆ ಆಗ್ಬೇಕು ಅನ್ನೋದು, ಇವುಗಳೆಲ್ಲ ಏನಾಗತ್ತೆ? ಅವ್ರಿಗಾಗಲ್ಲ, ನಿನಗಾಗತ್ತೆ. ಅಲರ್ಜಿಗಳು ಪಕ್ಕ ಕೂತ್ಕೊಂಡ್ಬಿಡುತ್ತೆ. ಡಾಕ್ಟರ್ಗಳಿಗೆ ಸಿಗಲ್ಲ, ಸ್ಕ್ಯಾನಿಂಗ್ ಮಾಡಿದ್ರು ಕೂಡ ಸಿಗಲ್ಲ, ಯಾಕಾಗ್ತಿದೆ ಅವರಿಗೆ ಗೊತ್ತಾಗಲ್ಲ.
ಬಹಳ ಜನಕ್ಕಿದೆ ರೋಗ ಇದೆ, ಡಾಕ್ಟರ್ಗಳಿಗೆ ಕಂಡುಹಿಡಿಯೋಕ್ಕಾಗ್ತಿಲ್ಲ. ಅವರು ಸುಮ್ಮನೆ ಪರೀಕ್ಷೆ ಮಾಡ್ತಾರೆ, ಇದನ್ನು ತಗೊಳ್ಳಿ, ಲೆವೋಸಿಸ್ ತಗೊಳ್ಳಿ, ಅದು ತಗೊಳ್ಳಿ, ಅವಿಲ್ ತಗೊಳ್ಳಿ. ಪ್ರೈಸಲರು ನೀವು ಕ್ಷಮಿಸಿ. ನೀವು ಬಲಿಪೂಜೆಗೆ 30 ವರ್ಷ ಬಂದರೆ ವೆರಿ ಗುಡ್. ಆದರೆ ಒಂದು ದಿನ ಅವ್ರ ಮನೆಗೆ ಹೋಗಿ ಅವ್ರಿಗೆ ಇಷ್ಟು ಹಣ್ಣು ಹಂಪಲು ತಗೊಂಡೋಗ್ರಿ, ಪ್ರೀತಿಸ್ರಿ. ಬೈದರೆ ಬೈಸ್ಕೊಳ್ಳಿ, ನಿಮ್ಮ ಡ್ಯೂಟಿ ನೀವು ಮಾಡಿ. ಪ್ರಧಾನವಾದದ್ದು ಪ್ರೀತಿಸ್ರಿ. ಯೋಹಾನ 13:34-35ರಲ್ಲಿ ನಾನು ನಿಮಗೆ ಒಂದೇ ಒಂದು ಆಜ್ಞೆಯನ್ನು ಕೊಡುತ್ತೇನೆ, ನೀವು ಒಬ್ಬರನ್ನೊಬ್ಬರು ಪ್ರೀತಿಸಿರಿ. ಯಾವಾಗ ಈ ದೇವರ ಆಜ್ಞೆ ನೀವು ನೆರವೇರಿಸ್ತೀರೋ ಅವಾಗ ಜೋಶುವ 1:8, ಈ ಧರ್ಮಶಾಸ್ತ್ರ ನಿನ್ನ ಬಾಯಲ್ಲಿರಲಿ ಹಗಲಿರುಳು, ಇದನ್ನೇ ಧ್ಯಾನಿಸು, ಇದರಲ್ಲಿ ಬರೆದಿರುವುದನ್ನೆಲ್ಲ ಕೈಗೊಂಡು ನಡೆ, ಇದರಲ್ಲಿ ಬರೆದಿರುವುದೆಲ್ಲ ಕೈಗೊಂಡು ನಡೆ, ದೇವರ ಆಜ್ಞೆಯನ್ನು ಕೈಗೊಂಡು ನಡೆ. ಆಗ ನೀ ಕೈಗೊಂಡ ಕಾರ್ಯವೆಲ್ಲವೂ ಯಶಸ್ವಿಯಾಗುತ್ತದೆ, ನೀನು ಕೃತಾರ್ಥನಾಗುವೆ. ದೇವರ ವಾಕ್ಯ ಧ್ಯಾನಿಸಿದ್ರೆ ಸಾಲದು, ಪಾಲಿಸಬೇಕು. ಪಾಲಿಸಿದಾಗ ನಮ್ಮ ಕಾರ್ಯಗಳೆಲ್ಲವೂ ಯಶಸ್ವಿಯಾಗತ್ತೆ. ಇದು ದೇವರ ವಾಗ್ದಾನ, ದೇವರ ಮಾತು, ಜೀವ ಕೊಡುವ ಮಾತು. ಪೇತ್ರ ಹೇಳ್ದ, ನಿಮ್ಮನ್ನು ಬಿಟ್ಟು ಎಲ್ಲಿಗೆ ಹೋಗ್ಲಿ, ನಿಮ್ಮಲ್ಲಿದೆ ಜೀವ ಕೊಡುವ ಮಾತು. ಆ ಜೀವ ಕೊಡುವ ಮಾತು ಹೇಳ್ತಾ ಇದೆ, ನೀವು ನನ್ನ ಆಜ್ಞೆಯಂತೆ ನಡೆದರೆ ಎಲ್ಲ ಕಷ್ಟಗಳು ದುಃಖಗಳು ನಿಮ್ಮನ್ನು ಬಿಟ್ಟು ಹೋಗುತ್ತೆ. ಮತ್ತಾಯ 6ನೇ ಅಧ್ಯಾಯದಲ್ಲಿ ಯೇಸು ಹೇಳಿದ್ರು, ದೇವರ ರಾಜ್ಯವನ್ನ ದೇವರ ನೀತಿಯನ್ನು ಹುಡುಕಿ. ಏನು ದೇವರ ರಾಜ್ಯ? ಪ್ರೀತಿ, ಕ್ಷಮೆ, ತಾಳ್ಮೆ, ಸೇವೆ, ಇತರರಿಗಾಗಿ ಪ್ರಾರ್ಥನೆ. ಇದನ್ನು ನೀವು ಮಾಡಿದಾಗ ದೇವರ ರಾಜ್ಯವನ್ನು ಹುಡುಕ್ರಿ, ನೀತಿಯನ್ನು ಹುಡುಕ್ರಿ, ಮಿಕ್ಕಿದ್ದೆಲ್ಲ ಸೇರಿಸಿ ಕೂಡಿಸಿ ಕೊಡಲಾಗುವುದು. ಹಸಿದವರಿಗೆ ಅನ್ನ ಕೊಡಿ, ಬಾಯಾರಿದವರಿಗೆ ನೀರು ಕೊಡಿ. ನಿನ್ನ ಶತ್ರು ಹಸಿದಿದ್ದರೆ ಅನ್ನ ಹಾಕಿ, ಬಾಯಾರಿದ್ದರೆ ನೀರು ಕುಡಿಸಿ. ನಿನ್ನನ್ನು ಹಿಂಸಿಸಿದವರಿಗಾಗಿ ಪ್ರಾರ್ಥಿಸಿ, ನಿನ್ನನ್ನು ಶಪಿಸಿದವರನ್ನು ಆಶೀರ್ವದಿಸಿ. ನೋಡಿ ನೋಡಿ, ಆಮೇಲೆ ನೋಡಿ. T.K. George ಹೇಳ್ತಾ ಇದ್ದೀನಿ ನೋಡಿ, ಅನುಭವದಲ್ಲಿ ಹೇಳ್ತಾ ಇದ್ದೀನಿ ನೋಡಿ. ನನ್ನ ಮೇಲೆ ಒಂದಿಷ್ಟು ದ್ವೇಷ ಯಾರಿಗಾದ್ರೂ ಇದ್ರೆ ಮೊದಲು ನಾ ಅವರಿಗೆ ಫೋನ್ ಮಾಡೋದು, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಅದನ್ನು ಹೇಳಲ್ಲ ನಾನು, ಪ್ರೀತಿ ಮಾಡ್ತೇನೆ. ನನ್ನ ಬಾಯಲ್ಲಿರೋದು ಒಂದು ಶಬ್ದ, I love you. ಪರಿಶುದ್ಧವಾದ I love you, ಕಾಮ ಮೋಹವಿಲ್ಲದ I love you, ತಾಯಿ ತಂಗಿಗೆ ಹೇಳುವ I love you. ನನ್ನ ಹೃದಯ ತುಂಬ ಇರುವುದದೇ.
ಪ್ರೀತಿಸ್ರಿ. ನಂದೇ ಫಸ್ಟು ಬಲಿಪೂಜೆಗೆ ಹೋಗ್ರಿ. ಹೋಗುವ ಮುಂಚೆ ಮತ್ತಾಯ 5:53 5ರಲ್ಲಿ 23ರಲ್ಲಿ, ನೀನು ಬಲಿಪೂಜೆಗೆ ಹೋಗುವಾಗ ನಿನಗೆ ಯಾರ ಮೇಲಾದರೂ ಅಲ್ಲಲ್ಲ, ನಿನ್ನ ಬಗ್ಗೆ ಯಾರಿಗಾದರೂ ಬೇಸರವಿದ್ದರೆ ಬಲಿ ವಸ್ತುವನ್ನು ಅಲ್ಲೇ ಇಟ್ಟು ಹೋಗು, ರಾಜಿಯಾಗಿ ಬಂದು ಬಲಿ ಅರ್ಪಿಸು. ಆ ದ್ವೇಷ, ಅಸೂಯೆ ಅದೆಲ್ಲ ಇಟ್ಕೋಬೇಡ. ನೋಡಿ, ದಾವೀದ ಗೊಲ್ಯಾತನನ್ನು ಕೊಂದ, ಅಲ್ಲಿರುವ ಸುಂದರಿಯರೆಲ್ಲ ಡ್ಯಾನ್ಸ್ ಮಾಡಿದ್ರು. ಸೌಲ ಅರಸ 1000, ಇವನು ದಾವೀದ 10,000 ಜನ ಅಂತ ಎತ್ತಿ ಅವನಿಗೆ ಡ್ಯಾನ್ಸ್ ಮಾಡಿ welcome ಮಾಡಿದ್ರು. ಸೌಲನಿಗೆ ಅಸೂಯೆ ಬಂತು, ದ್ವೇಷ ಬಂತು. ಬೈಬಲ್ ಹೇಳುತ್ತೆ 1 ಸಾಮುವೇಲ್ನಲ್ಲಿ ಸೈತಾನ ಎಂಟ್ರಿಯಾದ. ದ್ವೇಷ ಅಸೂಯೆ ಎಲ್ಲಿದೆಯೋ ಅಲ್ಲಿ ಸೈತಾನ ಎಂಟ್ರಿ ಆಗ್ತಾನೆ. ನಾವು ನೋಡ್ತೀವಿ ಇನ್ನೊಂದು ಘಟನೆ, ಮತ್ತಾಯ 12ನೇ ಅಧ್ಯಾಯ 43ರಿಂದ. ಒಂದು ಸೈತಾನ ಬಿಟ್ಟೋಗ್ಬಿಡ್ತಾನೆ. ಮತ್ತೆ ಮರಳಿ ಬಂದು ನೋಡಿದಾಗ ಆ ಮನೆ ಖಾಲಿ ಇತ್ತು. ಅಂದ್ರೆ ಪ್ರಾರ್ಥನೆ ಇರಲಿಲ್ಲ, ಸ್ತುತಿ ಇರಲಿಲ್ಲ, ಅಲ್ಲಿ ಏನೂ ಇರಲಿಲ್ಲ. ಅವನು ತನಕ್ಕಿಂತ ಶಕ್ತವಾದ 7 ದೆವ್ವನ ಕರ್ಕೊಂಡು ಬಂದ, ಅಟ್ಯಾಕ್ ಅಂದ. ಅಂದಿನ ಗತಿ ಈಗಿನ ಗತಿ ಅಂದಿನ ಗತಿಗಿಂತ ವಿಕೋಪವಾಗಿತ್ತು. ಪ್ರಾರ್ಥಿಸ್ರಿ. ಪ್ರಾರ್ಥಿಸುವಾಗ ಪ್ರೀತಿಯ ಗುಣ ಬರುತ್ತೆ, ಕ್ಷಮೆಯ ತಾಳ್ಮೆಯ ವರ ಸಿಗತ್ತೆ. ಒಬ್ಬ ಹೋಗ್ತಾನೆ, ಒಂದು ಧ್ಯಾನಕೂಟಕ್ಕೆ ಬಂದಾಗ, ಪ್ರಾರ್ಥಿಸಿದಾಗ, ಪಶ್ಚಾತ್ತಾಪ ಪಟ್ಟಾಗ ಒಬ್ಬ ಹೋಗ್ತಾನೆ. ಆ ಪ್ರಾರ್ಥನೆ ಅಲ್ಲಿ ಬೆಂಕಿ ಉರಿತಾ ಇರಬೇಕು, ಸೌದೆ, ಪ್ರಾರ್ಥನೆ ಎಂಬ ಸೌದೆ ಆಗ್ತಾ ಇರಬೇಕು. ಅವಾಗ ಅಲ್ಲಿ ದೇವರ ಪ್ರಸನ್ನತೆ ಇರುತ್ತೆ, ದೇವರ ಪ್ರಸನ್ನತೆ ಇರುತ್ತೆ. Praise Lord, hallelujah. ಇನ್ನು ನೋಡ್ತೀವಿ ಎಫೆಸಿ 4:26, 27. ಕೋಪ ಬಂದರೂ ಪಾಪ ಮಾಡಬೇಡಿ, ಸೂರ್ಯಾಸ್ತಮದ ಒಳಗೆ ರಾಜಿಯಾಗರಿ, ಸೈತಾನನಿಗೆ ಅವಕಾಶ ಕೊಡಬೇಡಿ. ಬಲಿಪೂಜೆಯಲ್ಲಿ ಹೋಗಿ ಪರಮ ಪ್ರಸಾದವನ್ನ, ಯೂದಾಸನು ಮೊದಲನೇ ಬಲಿಪೂಜೆಯಲ್ಲಿ ಪರಮ ಪ್ರಸಾದವನ್ನ, ಯೇಸು ಶರೀರವನ್ನ, ಯೇಸುವನ್ನ ಹಿಡಿದು ಕೊಡಬೇಕು ಎಂಬ ಸಂಚಿನಲ್ಲಿ ಭುಜಿಸಿದಾಗ ಅವನೊಳಗೆ ಸೈತಾನ ಪ್ರವೇಶಿಸಿದ ಅಂತ ಬೈಬಲ್ ಹೇಳುತ್ತೆ ಯೋಹಾನ್ ಸುವಾರ್ತೆ 13:26, 27ರಲ್ಲಿ. ಸೊ ಬಲಿಪೂಜೆಗೆ ಹೋಗ್ರಿ, ಜಪಸರ ಮಾಡಿ, ಬೈಬಲ್ ಧ್ಯಾನಿಸಿ, ಫಾಲೋ ಮಾಡಿ, ಪ್ರೀತಿಸ್ರಿ. ಜಾತಿ ನೋಡಬೇಡಿ, ಪಕ್ಷ ನೋಡಬೇಡಿ, ಪ್ರೀತಿ ಮಾಡಿ, ಪ್ರೀತಿ ಮಾಡಿ. ನಿಮ್ಮ ಹೃದಯದಲ್ಲಿ ದ್ವೇಷದ ಅಂಶಗಳು ಏನಾದರೂ ಉಕ್ಕಿತ್ತು ಅಂದಾಗ ಯೇಸುವೇ ಅವರನ್ನು ಕ್ಷಮಿಸಲು ಶಕ್ತಿ ಕೊಡಿ, ಅವರನ್ನು ಆಶೀರ್ವದಿಸಿ, ಅವರಿಗಾಗಿ ಸ್ವಲ್ಪ ಪ್ರಾರ್ಥನೆ ಮಾಡಿ. ನೋಡಿ, ರೋಗಗಳು ಹಾರೋಗ್ಬಿಡುತ್ತೆ.
ಯೇಸು ನಾಮದಲ್ಲಿ. ಯೇಸುವೆ, ಇದನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬರ ಹೃದಯದಲ್ಲಿ ನಿನ್ನ ಒಂದೇ ಆಜ್ಞೆ, ದೇವರನ್ನ ಪೂರ್ಣ ಹೃದಯದಿಂದಲೂ ಪೂರ್ಣ ಭಕ್ತಿಯಿಂದಲೂ ಪೂರ್ಣ ಆತ್ಮದಿಂದಲೂ ಆರಾಧಿಸು, ಪ್ರೀತಿಸು, ನಿನ್ನಂತೆ ನಿನ್ನ ನೆರೆಯವರನ್ನು ಪ್ರೀತಿಸು. ಈ ಆಜ್ಞೆಯನ್ನು ಮುದ್ರೆ ಒತ್ತುತ್ತಾ ಇದ್ದೇನೆ. ಇವರು ಎಲ್ಲರನ್ನು ಪ್ರೀತಿಸುವಾಗ ಎಲ್ಲ ರೋಗಗಳು, ಶಾಪಗಳು, ಎಲ್ಲ ಸೈತಾನನ ಅಟ್ಟಹಾಸಗಳು ಸುಟ್ಟು ಬೂದಿಯಾಗಲಿ. ಯೇಸು ಕೃಪೆ ತುಂಬಲಿ, ಆಶೀರ್ವಾದಗಳು ತುಂಬಲಿ, ಯೇಸುವಿಗೆ ಮಾತ್ರ ಮಹಿಮೆಯಾಗಲಿ. ಆಮೇನ್, ಆಮೇನ್, ಆಮೇನ್. ಧೈರ್ಯವಾಗಿರಿ, ನಾನು ಖಂಡಿತ ಪ್ರೇಯರ್ ಮಾಡ್ತೀನಿ. ನನಗಾಗಿ ದುಂದುಗಾರ ಮಗ ಸಿನಿಮಾ ಏನಾದ್ರಾಗ್ಲಿ ಮಾಡಲೇಬೇಕು. ನನ್ನ ಹಠ, ದೇವರ ಚಿತ್ತವಾದರೆ ಅದನ್ನು ಮಾಡೋದಿಕ್ಕೆ ನೀವೆಲ್ಲರೂ ಪ್ರಾರ್ಥಿಸಿ. 15-20 ಲಕ್ಷ ಬೇಕು. ನಿಮ್ಮೆಲ್ಲರ ಪ್ರಾರ್ಥನೆ ಸದಾ ನನಗಿರಲಿ. I love you all.